ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಸವಿಗನ್ನಡ ನಾಲ್ಕನೇ ತರಗತಿ ಕೊನೆಯ ಪಾಠ, ಇದು 17ನೇ ಪಾಠ, ಕಾಡಿನಲ್ಲೊಂದು ಸ್ಪರ್ಧೆ. ಈ ಪಾಠದ ವಿವರಣೆಯನ್ನು ತಿಳ್ಕೊಳ್ಳೋಣ ಮಕ್ಕಳೇ. ಈ ಪಾಠ ಕ್ಲೀನಾಗಿ ಕೇಳಿಸ್ಕೊಂಡ್ರೆ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಕ್ವಶನ್ ಆನ್ಸರ್ಸನ್ನು ಈಸಿಯಾಗಿ ಬರಿಬೋದು. ಅದಕ್ಕಿಂತ ಮುಂಚೆ ಮಕ್ಕಳೇ, ಪಾಠನ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ ಮತ್ತು ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದರಿಂದ ನೀವು ನಮ್ಮ ಮುಂದಿನ ವಿಡಿಯೋಸನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಶುರು ಮಾಡೋಣ. ಇದನ್ನು ಪುಸ್ತಕ ಸಮಿತಿಯವರು ಈ ಪಾಠದ ರಚನೆಯನ್ನು ಮಾಡಿದ್ದಾರೆ. ನೋಡಿ, ಕಲಿಕೆಗೆ ದಾರಿ. ನಿನ್ನ ಸ್ನೇಹಿತರ ಮೆಚ್ಚಿನ ಆಟ ಹಾಗೂ ಅದನ್ನು ಮೆಚ್ಚಲು ಕಾರಣ ತಿಳಿದುಕೋ. ನಿಮ್ಮ ಫ್ರೆಂಡ್ಸ್ ಹತ್ರ ಅವ್ರಿಗೆ ಯಾವ ಆಟ ಇಷ್ಟ ಮತ್ತು ಯಾಕೆ ಇಷ್ಟ ಅನ್ನೋದನ್ನು ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಪಾಠ 17, ಕಾಡಿನಲ್ಲೊಂದು ಸ್ಪರ್ಧೆ. ಸ್ಪರ್ಧೆ ಅಂದರೆ ಕಾಂಪಿಟೇಷನ್. ನೋಡಿ, ಸ್ಕೂಲಲ್ಲೆಲ್ಲ ಕಾಂಪಿಟೇಷನ್ಸ್ ಇರುತ್ತೆ, ಹಾಗೆ ಕಾಡಲ್ಲೂ ಒಂದು ಕಾಂಪಿಟೇಷನ್ ಇತ್ತಂತೆ. ಏನಿದು ಕಾಂಪಿಟೇಷನ್ನು ನೋಡೋಣ ಬನ್ನಿ. ದಟ್ಟವಾದ ಕಾಡೊಂದರಲ್ಲಿ ಗಿಡ ಮರಗಳೆಲ್ಲ ಚಿಗುರೊಡೆದು ಕಂಗೊಳಿಸುತ್ತಿದ್ದವು. ನೋಡಿ, ಕಾಡು ಅಂತ ಹೇಳಿದ್ರು. ಕಾಡು ಹೇಗಿತ್ತು ಅಂತ ಫಸ್ಟ್ ಹೇಳ್ತಾ ಇದ್ದಾರೆ. ಕಾಡು ಬಹಳ ದಟ್ಟವಾಗಿತ್ತು, ಬಹಳ ಎಲ್ಲ ಗಿಡ ಮರಗಳಿಂದ ಎಲ್ಲ ತುಂಬಿಕೊಂಡು ಬಹಳ ದಟ್ಟವಾಗಿತ್ತು. ಮತ್ತು ಚಿಗುರೊಡೆದು ಕಂಗೊಳಿಸುತ್ತಿತ್ತು. ಬಹಳ ಹಸಿರಾಗ್ಬಿಟ್ಟು ಚಿಗುರೊಡೆದ್ಬಿಟ್ಟು ಬಹಳ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಕಾಡು. ಪ್ರಾಣಿಗಳೆಲ್ಲ ನಿರ್ಭಯವಾಗಿ ಓಡಾಡುತ್ತಿದ್ದವು. ನೋಡಿ, ಈ ಕಾಡಿನಲ್ಲಿ ಪ್ರಾಣಿಗಳಿಗೆ ಸ್ವಲ್ಪನೂ ಭಯ ಇರಲಿಲ್ಲ, ಎಲ್ಲ ಖುಷಿ ಖುಷಿಯಾಗಿ ಓಡಾಡ್ತಿದ್ವು. ನವಿಲು ನರ್ತಿಸುತ್ತಿದ್ದವು, ನವಿಲುಗಳೆಲ್ಲ ಡ್ಯಾನ್ಸ್ ಮಾಡ್ತಿದ್ವು. ಮತ್ತು ಗಿಳಿ ಗುಬ್ಬಿಗಳು ಚಿಲಿಪಿಲಿ ಎಂದು ಉಲಿಯುತ್ತಿದ್ದವು, ಚಿಲಿಪಿಲಿ ಅಂತ ಸೌಂಡ್ ಮಾಡ್ತಾ ಇರ್ತವೆ. ಎಲ್ಲ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತವು. ನೋಡಿ, ಈ ಕಾಡು ಬಹಳ ಖುಷಿ ಖುಷಿಯಾಗಿರೋ ಕಾಡು. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಬಹಳ ಖುಷಿ ಖುಷಿಯಾಗಿರ್ತವೆ. ಯಾರಿಗೆ ಯಾವ ಪ್ರಾಣಿಗೆ ಯಾವ ಭಯವೂ ಇರ್ತಿರ್ಲಿಲ್ಲ, ಇಲ್ಲ ಅಂತ ಹೇಳ್ತಿದ್ದಾರೆ. ಕಾಡಿನ ದೃಶ್ಯ ಎಷ್ಟು ಚೆನ್ನಾಗಿದೆ ನೋಡಿ ಮಕ್ಕಳೇ. ಈಗ ಕಾಡಿನ ರಾಜನಾದ ಸಿಂಹವು ಕಾಡಿನ ದಿನಾಚರಣೆಯನ್ನು ಆಚರಿಸುವ ಬಗ್ಗೆ ಚರ್ಚಿಸಲು ಪ್ರಾಣಿ ಪಕ್ಷಿಗಳ ಸಭೆ ಕರೆದಿತ್ತು. ನೋಡಿ, ಕಾಡಿನ ರಾಜ ಸಿಂಹ ಏನು ಮಾಡ್ತಾನೆ, ನಾವು ಕಾಡಿನ ದಿನಾಚರಣೆಯನ್ನು ಈಗ ನೋಡಿ, ಎಲ್ಲ ದಿನಾಚರಣೆಯನ್ನು ಕಾಮನ್ನು, ಹಾಗೆ ಕಾಡಿನ ರಾಜ ಕಾಡಿನ ದಿನಾಚರಣೆಯನ್ನು ಮಾಡೋಣ ಅಂತ ಡಿಸೈಡ್ ಮಾಡಲಿಕ್ಕೆ ಎಲ್ಲರಿಗೂ ಕರೀತಾನೆ, ಸಭೆ ಕರೀತಾನೆ. ಎಲ್ಲ ಪ್ರಾಣಿಗಳು ಸಭೆಗೆ ಬಂದು, ಎಲ್ಲ ಪ್ರಾಣಿಗಳು ಬಂದು ಸಭೆಯಲ್ಲಿ ಸೇರ್ಕೊಳ್ತವೆ.
ಈಗ ಸಿಂಹ ಹೇಳುತ್ತೆ ಎಲ್ಲ ಪ್ರಾಣಿಗಳನ್ನು ಕುರಿತು, ಇದು ಎಲ್ಲರಿಗೂ ಕುರಿತು ಏನು ಹೇಳುತ್ತೆ? ನಾವೆಲ್ಲ ಕಾಡಿನ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸೋಣ. ನಾವೆಲ್ಲ ಕಾಡಿನ ದಿನಾಚರಣೆಯನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಯಾರು ಹೇಳ್ತಾರೆ? ಕಾಡಿನ ರಾಜ ಸಿಂಹ ಹೇಳ್ತಾನೆ. ನೆಕ್ಸ್ಟ್, ಎಲ್ಲ ಪ್ರಾಣಿಗಳಿಗೂ ಅದು ಹೇಳುತ್ತೆ ಅಲ್ವಾ? ಎಲ್ಲ ಪ್ರಾಣಿಗಳು ಒಕ್ಕರಳಿನಿಂದ ಎಲ್ಲರೂ ಒಂದೇ ವಾಯ್ಸಲ್ಲಿ ಹೌದು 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 ಅಂತ ಕೂಗ್ಕೊಳ್ಳುತ್ತವೆ. ಆಗ ಆನೆ, ಆಯಿತು, ಆದರೆ ಈ ವರ್ಷ ವಿಶೇಷವಾಗಿ ಆಚರಿಸೋಣ. ಆಗಲಿ, ಈ ಸರಿ ನಾವೆಲ್ಲ ವಿಶೇಷವಾಗಿ ತುಂಬ ಸ್ಪೆಷಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಯಾರು ಹೇಳ್ತಾರೆ? ಆನೆ ಹೇಳುತ್ತೆ. ಕಾಗಕ್ಕ ಹೇಳುತ್ತೆ, ವಿಶೇಷವಾಗಿ ಅಂದರೆ ಹೇಗೆ? ವಿಶೇಷ ಅಂದರೆ ಹೇಗಪ್ಪ ಅಂತ ಕಾಗೆ ಕೇಳುತ್ತೆ. ನೋಡಿ, ಎಷ್ಟು ಪ್ರಾಣಿಗಳೆಲ್ಲ ಎಷ್ಟು ಅನ್ಯೋನ್ಯವಾಗಿವೆ ಅಲ್ವಾ ಮಕ್ಕಳೇ? ಆನೆ ಏನು ಹೇಳುತ್ತೆ? ಕಾಗಕ್ಕ, ವಿಶೇಷವಾಗಿ ಎಂದರೆ ಆಟಗಳ ಸ್ಪರ್ಧೆ ನಡೆಯುವುದು, ಗೆದ್ದವರಿಗೆ ಇನಾಮು ಕೊಡುವುದು. ಅಂದರೆ ಆಟ ಸ್ಪರ್ಧೆ ಮಾಡಿಬಿಟ್ಟು ಗೆದ್ದವರಿಗೆ ಇನಾಮು ಕೊಡೋದು ಅಂತ ಹೇಳುತ್ತೆ. ಯಾವುದು? ಆನೆ ಹೇಳುತ್ತೆ. ಮೊಲ, ಇಲ್ಲ ಇಲ್ಲ, ಈ ಬಾರಿ ಆಟಗಳ ಬದಲು ಆಶುಭಾಷಣ ಸ್ಪರ್ಧೆ ನಡೆಸೋಣ. ಬೇಡ ಬೇಡ, ಈ ಸರಿ ಆಟ ಎಲ್ಲ ಬೇಡ, ಆಶುಭಾಷಣ ಸ್ಪರ್ಧೆ ಇಡೋಣ ಅಂತ ಹೇಳುತ್ತೆ. ಆಗ ಆನೆ, ಏಕೆ? ಹಿಂದೆ ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇನು ಅನ್ನುತ್ತೆ. ಯಾಕಪ್ಪ ಹೋದ್ಸರಿ ಆಮೆ ಜೊತೆ ಆಟ ಆಡ್ಬಿಟ್ಟು ಸೋತೆಲ್ಲ, ಅದಕ್ಕೆ ಏನು ಅಂತ ಕೇಳ್ತಾನೆ. ಆಗ ಮೊಲ, ಇಲ್ಲಪ್ಪ, ನನಗೆ ಯಾಕೆ ಭಯ? ಆಶುಭಾಷಣ ಸ್ಪರ್ಧೆಯಿಂದ ಗೊತ್ತಿಲ್ಲದೆ ಎಷ್ಟೋ ವಿಚಾರಗಳು ನಾವು ತಿಳಿದುಕೊಳ್ಳಬಹುದು ಎಂದೆನಷ್ಟೆ. ಆ ಥರ ಏನು ಭಯ ಇಲ್ಲ, ಗೆಲ್ಲೋದು ಸೋಲೋದು ಮಾಮೂಲಿ. ಆದರೆ ಆಶುಭಾಷಣ ಸ್ಪರ್ಧೆಯಿಂದ ಯಾರ್ಯಾರಿಗೆ ಏನೇನು ಗೊತ್ತಿರುತ್ತೆ ಅದನ್ನು ಹೇಳ್ತಾರೆ, ಎಲ್ಲರಿಗೂ ನಾಲೆಡ್ಜ್ ಇಂಪ್ರೂವ್ ಆಗುತ್ತಲ್ವಾ ಅಂತ ಮೊಲ ಹೇಳುತ್ತೆ. ಆಗ ನರಿ, ಆಶುಭಾಷಣ ಸ್ಪರ್ಧೆ ಹಾಗೆಂದರೇನು? ನರಿ ಏನು ಹೇಳುತ್ತೆ? ಹಾಗಂದ್ರೆ ಏನು ಅಂತ ಕೇಳುತ್ತೆ. ನೋಡಿ, ಎಲ್ಲ ಪ್ರಾಣಿಗಳು ಸೇರಿರ್ತಾವಲ್ವ, ಅವ್ರವ್ರ ಅಭಿಪ್ರಾಯನ ಎಷ್ಟು ಚೆನ್ನಾಗಿ ಹಂಚ್ಕೊಳ್ತಾ ಇದ್ದಾವಲ್ವಾ. ಮೊಲ ಹೇಳುತ್ತೆ, ಓ ನರಿರಾಯ, ನಿನಗೆ ಅಷ್ಟು ಗೊತ್ತಿಲ್ಲವೇ? ನರಿರಾಯ, ನಿಂಗೆ ಆಶುಭಾಷಣ ಸ್ಪರ್ಧೆ ಅಂದರೆ ಗೊತ್ತಿಲ್ವಾ ಅಂತ ಮೊಲ ಕೇಳುತ್ತೆ. ಆಶುಭಾಷಣ ಸ್ಪರ್ಧೆ ಅಂದರೆ ಸ್ಥಳದಲ್ಲಿಯೇ ಸೂಚಿಸಿದ ವಿಷಯದ ಬಗ್ಗೆ ಭಾಷಣ ಮಾಡುವುದು. ಈಗ ಕೊಟ್ಟಿರ್ತಾರಲ್ವಾ, ತಕ್ಷಣ ಒಂದು ವಿಚಾರ ಕೊಟ್ಟಿರ್ತಾರೆ, ಅವಾಗಲೇ ಸಡನ್ನಾಗಿ ನಮ್ಮ ಮನಸ್ಸಿಗೆ ಏನು ಬರುತ್ತೆ ಅದು ಹೇಳೋದು ಅಂತ ಹೇಳುತ್ತೆ. ಆಗ ಸಿಂಹ, ಸರಿ, ಹಾಗಾದರೆ ನಾಳೆ ಸ್ಪರ್ಧೆಗಳನ್ನು ನಡೆಸೋಣ, ಎಲ್ಲರೂ ನಾಳೆ ಇಲ್ಲಿಯೇ ಸೇರೋಣ. ಹಾಗಾದರೆ ನಾಳೆ ಎಲ್ಲರೂ ಸ್ಪರ್ಧೆಯನ್ನು ನಡೆಸೋಣ, ಎಲ್ಲರೂ ನಾಳೆ ಇದೇ ಟೈಮಿಗೆ ಇಲ್ಲೇ ಬಂದ್ಬಿಡಿ ಅಂತ ಯಾರು ಹೇಳ್ತಾರೆ? ಸಿಂಹ, ಕಾಡಿನ ರಾಜ ಸಿಂಹ ಹೇಳುತ್ತೆ. ನೋಡಿ, ಮರುದಿನ ಎಲ್ಲ ಪ್ರಾಣಿಗಳು ಒಂದೆಡೆ ಸೇರಿದವು. ಆಶುಭಾಷಣ ಸ್ಪರ್ಧೆಗೆ ತೀರ್ಪುಗಾರರನ್ನಾಗಿ ನೋಡಿ, ಈಗ ಆಶುಭಾಷಣ ಸ್ಪರ್ಧೆ ಓಕೆ, ಆದರೆ ಜಡ್ಜ್ ಬೇಕಲ್ವಾ? ಹಾಗಾಗಿ ಜಡ್ಜಸನ್ನು 3 ಜನಕ್ಕೆ ಆಯ್ಕೆ ಮಾಡ್ತಾರೆ. ಅದು ಯಾರು? ಕೋಗಿಲೆ, ಕೋತಿ ಮತ್ತು ತೋಳ. ಇವ್ರು 3 ಜನನು ಜಡ್ಜಸ್ ಆಗಿ ಕೂತ್ಕೊಳ್ತಾರೆ. ತೀರ್ಪುಗಾರರು ಸ್ಪರ್ಧೆ ಪ್ರಾರಂಭವಾಗೋದಕ್ಕೆ ಮುಂಚೆ ವಿಷಯಗಳನ್ನು ಚೀಟಿಯಲ್ಲಿ ಬರೆದು ಡಬ್ಬಿಯಲ್ಲಿ ಹಾಕಿದರು. ನೋಡಿ, ತೀರ್ಪುಗಾರರೆಲ್ಲ ಈಗ ಪಾಪ ಅವ್ರ ಜವಾಬ್ದಾರಿ ಅಲ್ವಾ? ಸೊ ಅವರು ಯಾವ್ಯಾವ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿಬಿಟ್ಟು ಚೀಟಿಗಳನ್ನೆಲ್ಲ ಬರೆದು ಒಂದು ಬಾಕ್ಸಲ್ಲಿ ಹಾಕ್ತಾರೆ. ಯಾರು? ಜಡ್ಜಸ್ಸು. ಯಾರ್ಯಾರು? ಕೋಗಿಲೆ, ಕೋತಿ ಮತ್ತು ತೋಳ. ನೆಕ್ಸ್ಟ್ ಜಡ್ಜ್ ತೋಳ ಏನು ಹೇಳುತ್ತೆ? ಒಬ್ಬೊಬ್ಬರಾಗಿ ಬನ್ನಿ, ಡಬ್ಬಿಯಿಂದ ಒಂದು ಚೀಟಿ ತೆಗೆದುಕೊಂಡು ಅದರಲ್ಲಿರುವ ವಿಷಯವನ್ನು ಕುರಿತು ಮಾತನಾಡಿ. ಪ್ರತಿಯೊಬ್ಬರಿಗೂ ಸಮಯ 5 ನಿಮಿಷಗಳು ಮಾತ್ರ ಎಂದು ಸ್ಪಷ್ಟಪಡಿಸಿತು. ಎಲ್ಲರೂ ಬೇಗ ಬೇಗ ಬನ್ನಿ, ಡಬ್ಬೆಯಲ್ಲಿರೋ ಒಂದೊಂದು ಚೀಟಿ ತಗೊಂಡ್ಬಿಟ್ಟು ಅದರಲ್ಲಿರೋ ಬಗ್ಗೆ 5 ನಿಮಿಷ ಇರುತ್ತೆ, ಅಷ್ಟರೊಳಗಡೆ ಬೇಗ ಬೇಗ ಮಾತಾಡಿ ಮುಗಿಸ್ರಿ ಅಂತ ಹೇಳುತ್ತೆ. ಯಾರು? ಜಡ್ಜ್ ತೋಳ. ಅಲ್ಲಿದ್ದ ಪ್ರಾಣಿ ಪಕ್ಷಿಗಳಲ್ಲಿ ಕೆಲವು ಸರದಿಯ ಪ್ರಕಾರ ಬಂದು ಚೀಟಿ ತೆಗೆದುಕೊಂಡು ಮಾತನಾಡಲು ಪ್ರಾರಂಭಿಸಿದವು. ಸೊಂಡಿಲು ಹಾಗೂ ಬಾಲವನ್ನು ಅಲ್ಲಾಡಿಸುತ್ತಾ ಗೀಳಿಸುತ್ತಾ ಬಂದ ಆನೆ ಗಂಟಲನ್ನು ಸರಿಪಡಿಸಿಕೊಂಡು ಡಬ್ಬಿಯಲ್ಲಿ ಸೊಂಡಿಲನ್ನು ಹಾಕಿ ಚೀಟಿಯನ್ನು ಎತ್ತಿಕೊಂಡಿತು. ನೋಡಿ, ತೋಳ ಏನು ಹೇಳುತ್ತೆ? ಎಲ್ಲರಿಗೂ 5-5 ನಿಮಿಷ ಟೈಮ್ ಇರುತ್ತಪ್ಪ, ಬೇಗ ಬೇಗ ಬಂದು ಮಾತಾಡೋಗ್ಬೇಕು ಅಂತ ಹೇಳುತ್ತೆ. ಎಲ್ಲ ಪ್ರಾಣಿಗಳು ಸರದಿ ಪ್ರಕಾರ ಬಂದು ಚೀಟಿ ತಗೊಂಡು ಮಾತಾಡಲಿಕ್ಕೆ ಶುರು ಮಾಡ್ತವೆ. ನೆಕ್ಸ್ಟು ಸೊಂಡ್ಲು ಮತ್ತು ಬಾಲನ ಅಲ್ಲಾಡಿಸ್ಕೊಂಡು ಗೀಳಿಸುತ್ತಾ, ಅಂದರೆ ಸೌಂಡ್ ಮಾಡಿಕೊಂಡು ಆನೆ ಬಂದುಬಿಟ್ಟು ಗಂಟ್ಲು ಸರಿ ಮಾಡ್ಕೊಂಡು ಈಗ ಮಾತಾಡಬೇಕಲ್ಲ, ಅದು ಡಬ್ಬೆಯನ್ನು ಸೊಂಡ್ಲೊಳಗಡೆ ಹಾಕಿ ಒಂದು ಚೀಟಿ ಎತ್ಕೊಳ್ಳುತ್ತೆ. ಯಾರು? ಆನೆ. ನೆಕ್ಸ್ಟ್ ಆನೆ, ಅಬ್ಬಾ, ಚೀಟಿಯಲ್ಲೂ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ನೋಡಿ, ಆನೆಗೆ ರೇಡಿಯೋ ಅಂದರೆ ಭಾಳ ಇಷ್ಟ ಅಂತೆ, ಅದೇ ಬಂದ್ಬಿಟ್ಟಿದೆಯಂತೆ. ರೇಡಿಯೋ ಒಂದು ಸಂಪರ್ಕ ಸಾಧನ. ರೇಡಿಯೋ ಒಂದು ಸಂಪರ್ಕ ಸಾಧನ. ಸಂಪರ್ಕ ಸಾಧನ ಅಂದರೆ ಒಬ್ರಿಗೊಬ್ರಿಗೆ ಲಿಂಕ್ ಕೊಡೋದು, ಸಂಪರ್ಕ ಕೊಡುವಂತಹ ಒಂದು ಸಾಧನ. ರೇಡಿಯೋ ಕಂಡು ಹಿಡಿದವನು ಮಾರ್ಕೋನಿ. ಮಾರ್ಕೋನಿ ಅನ್ನೋನು ರೇಡಿಯೋ ಕಂಡುಹಿಡ್ದ ಅಂತ ಹೇಳ್ತಿದ್ದಾನೆ. ಇದರಲ್ಲಿ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ, ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನೋರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ನೋಡಿ, ಅದಕ್ಕೆ ಅದರ ಕಾರ್ಯಕ್ರಮಗಳು ಗೊತ್ತು, ಎಷ್ಟು ಚೆನ್ನಾಗಿ ಹೇಳ್ತಿದೆ. ಏನೇನು ನಡೆಯುತ್ತಿದ್ರಲ್ಲಿ? ಚಿಂತನ ಕಾರ್ಯಕ್ರಮ, ಕೃಷಿ ಸಮಾಚಾರ. ಕೃಷಿ ಅಂದರೆ ರೈತರಿಗೆ ಅನುಕೂಲ ಆಗುವಂತಹ ಸಮಾಚಾರಗಳು, ಶಿಕ್ಷಣ ವಾರ್ತೆ, ಮಕ್ಕಳಿಗೆ ಅನುಕೂಲ ಆಗಿ ಶಿಕ್ಷಣದ ವಾರ್ತೆ, ಮತ್ತು ಕ್ರೀಡಾಪಟುಗಳಿಗೆ ಕ್ರೀಡೆಯ ವಾರ್ತೆ, ಸಂದರ್ಶನಗಳು, ಯಾರಾದರೂ ಫೇಮಸ್ ವ್ಯಕ್ತಿಗಳನ್ನ ಕರೆದುಬಿಟ್ಟು ಸಂದರ್ಶನ ಮಾಡುವಂಥ ಸಂದರ್ಶನ, ಮತ್ತು ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ ಅಂತ ಆನೆ ಹೇಳುತ್ತೆ. ಮತ್ತು ಮುಂದೆ ಹೇಳ್ತಾ ಇದ್ದೇನೆ, ದೇಶ ವಿದೇಶದ ಸಮಾಚಾರವನ್ನು ತಕ್ಷಣವೇ ಇದರ ಮೂಲಕ ತಿಳಿಯಬಹುದು. ಇದರಲ್ಲಿ ಪ್ರಸಾರವಾಗುವ ಚಿನ್ನರ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ನನಗೆ ಅಚ್ಚುಮೆಚ್ಚು ಅಂತ ಹೇಳುತ್ತೆ. ನೋಡಿ, ಆನೆಗೆ ಎಷ್ಟೊಂದು ವಿಚಾರಗಳು ಗೊತ್ತಿದೆ. ಚಿನ್ನರ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಇದೆಲ್ಲ ಪ್ರಸಾರ ಆಗುತ್ತೆ. ವಿದೇಶಗಳ ಬಗ್ಗೆನೂ ನಮಗೆ ರೇಡಿಯೋದಲ್ಲಿ ಹೇಳ್ತಾರೆ. ಹಾಗಾಗಿ ಇದೆಲ್ಲ ಕಾರ್ಯಕ್ರಮಗಳು ನಂಗೆ ಭಾಳ ಇಷ್ಟ ಅಂತ ಆನೆ ತನ್ನ ಅಭಿಪ್ರಾಯವನ್ನು ಹೇಳುತ್ತೆ. ಈಗ ವೇಗವಾಗಿ ಓಡಿ ಬಂದು ಚಿರತೆಯು ಚೀಟಿಯನ್ನು ಎತ್ತಿಕೊಳ್ಳುತ್ತೆ. ಫಾಸ್ಟಾಗಿ, ಚಿರತೆ ಅಂದರೆ ಏನು, ಫಾಸ್ಟಾಗಿ ಓಡಿ ಬಂದುಬಿಟ್ಟು ಅದು ಒಂದು ಚೀಟಿ ಎತ್ಕೊಳ್ಳುತ್ತೆ. ಚಿರತೆ, ನನಗೆ ರೈಲು ವಿಷಯ ಸಿಕ್ಕಿದೆ. ಚಿರತೆ ಏನು ಹೇಳುತ್ತೆ, ನನಗೆ ಟ್ರೈನ್ ಅಂತ ಸಿಕ್ಕಿದೆ ಅಂತ ಹೇಳುತ್ತೆ. ಓಹೋ, ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಿದು. ನೋಡಿ, ಚಿರತೆ ಏನು ಹೇಳುತ್ತೆ, ನನಗಿನ್ನ ಫಾಸ್ಟಾಗಿ ಹೋಗುತ್ತಪ್ಪ ಇದು ಟ್ರೈನು, ಭಾಳ ಉದ್ದವಾಗಿರುತ್ತೆ ಅಂತ ಹೇಳುತ್ತೆ. ಇದು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೊಮ್ಮೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ಈಗ ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವೂ ಕಡಿಮೆ ಎಂದು ಹೇಳಿ ಕುಳಿತುಕೊಂಡಿತು. ನೋಡಿ, ಪಟಪಟ ಅಂತ ಚಿರತೆ ರೈಲಿನ ಬಗ್ಗೆ ಅದಕ್ಕೆ ಏನೇನು ಗೊತ್ತಿರುತ್ತೆ ಎಲ್ಲ ಹೇಳಿ ಕೂತ್ಕೊಳ್ಳುತ್ತೆ. ನೋಡೋಣ ಏನು ಹೇಳ್ತಿದೆ ಇದು. ನನಗೆ ರೈಲು ವಿಷಯ ಸಿಕ್ಕಿದೆ. ಓಹೋ, ಈ ಟ್ರೈನು ಚಿರತೆಗಿನ ಫಾಸ್ಟಾಗಿ ಹೋಗುತ್ತಂತೆ, ಅದು ಗೊತ್ತು ನೋಡಿ. ಇದು ಭಾಳ ಉದ್ದ ವಾಹನ, ಬಸ್ಸು ಎಲ್ಲದಕ್ಕಿಂತ ಭಾಳ ಲೆಂತಿಯಾಗಿರುತ್ತೆ, ಲಾಂಗ್ ಆಗಿರುತ್ತೆ ಇದು. ಮತ್ತು ಟ್ರೈನು ರೋಡ್ ಮೇಲೆ ಹೋಗಲ್ಲ, ಕಂಬಿಯ ಮೇಲೆ ಹೋಗುತ್ತೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು, ನೋಡಿ ಒಂದೇ ಸರಿಗೆ ಟ್ರೈನಲ್ಲಿ ಭಾಳ ಜನ ಪ್ರಯಾಣಿಸ್ಬೋದು, ಸರಕುಗಳನ್ನು ಸಾಗಿಸಬಹುದು. ಪ್ರಯಾಣಿಕರ ಜೊತೆಗೆ ಅವರ ಸಾಮಾನುಗಳನ್ನು, ಅದ್ರ ಜೊತೆ ಸರಕುಗಳನ್ನು ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೋದು ಅಂತ ಹೇಳ್ತಿದೆ. ಮತ್ತು ರೈಲಲ್ಲಿ ಏನೇನು ವ್ಯವಸ್ಥೆ ಇರುತ್ತೆ? ಶೌಚಾಲಯ, ಬಾತ್ರೂಮ್ ಇರುತ್ತೆ, ನೀರಿನ ವ್ಯವಸ್ಥೆ ಇರುತ್ತೆ, ಊಟ ತಿಂಡಿ ಎಲ್ಲ ಬರುತ್ತಲ್ವ, ಮಲಗಲಿಕ್ಕೆ ಸ್ಲೀಪಿಂಗ್ ಕೋಚು ಇರುತ್ತೆ. ಹಾಗೆ ಈ ರೈಲು ಮತ್ತು ಭಾಳ ಸುಖಕರವಾಗಿರುತ್ತೆ, ಮನೆಯಲ್ಲಿದ್ದ ಹಾಗೆ ಆಗುತ್ತೆ, ಏನೂ ತೊಂದರೆ ಆಗಲ್ಲ, ಮತ್ತು ರೇಟು ಕಡಿಮೆ ಅಂತ ಹೇಳಿ ಚಿರತೆ ಕೂತ್ಕೊಳ್ಳುತ್ತೆ ಟ್ರೈನ್ ಬಗ್ಗೆ ಹೇಳಿ. ಈಗ ಆನೆ ರೇಡಿಯೋ ಬಗ್ಗೆ ಹೇಳ್ತು, ಚಿರತೆ ಟ್ರೈನ್ ಬಗ್ಗೆ ಹೇಳ್ತು. ನೆಕ್ಸ್ಟ್, ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕುತ್ತಾ ಗರಿಬಿಚ್ಚಿ ತನ್ನ ಸೌಂದರ್ಯವನ್ನು ಬಿಂಕದಿಂದ ಪ್ರದರ್ಶಿಸುವ ನವಿಲು ಎಲ್ಲರ ಕಣ್ಮನ ಸೆಳೆಯಿತು. ನೋಡಿ, ನವಿಲು ಬರುತ್ತೆ, ಗರಿ ಎಲ್ಲ ಬಿಚ್ಕೊಂಡು ಸೌಂದರ್ಯದ ಬಿಂಕದಿಂದ ಎಲ್ಲರೂ ಅದನ್ನೇ ನೋಡ್ತಾರೆ. ಕೊಕ್ಕಿನಿಂದ ಸ್ಟೈಲಾಗಿ ಬಂದ್ಬಿಟ್ಟು ಕೊಕ್ಕಿಂದ ಚೀಟಿ ತಗೊಂಡ್ಬಿಟ್ಟು ವಿಮಾನದ ಬಗ್ಗೆ ಇರುತ್ತೆ ಅದಕ್ಕೆ ಆ ಚೀಟಿಯಲ್ಲಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾರೆ ನವಿಲನ್ನು. ಹೌದಾ? ನವಿಲು. ಮನುಷ್ಯ ಹಕ್ಕಿಗಳು ಹಾರುವುದನ್ನು ಕಂಡು ತಾನೂ ಹಾರಬೇಕೆಂದು ಈ ವಿಮಾನವನ್ನು ಕಂಡುಹಿಡಿದರು. ವಿಮಾನವು ವಾಯುಮಾರ್ಗದಲ್ಲಿ ಚಲಿಸುತ್ತಾ ಇದರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು. ಜನರು ವಿದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚಾಗಿ ವಿಮಾನದಲ್ಲಿಯೇ ಸಂಚರಿಸುತ್ತಾರೆ. ನನಗೆ ವಿಮಾನ ಪ್ರಯಾಣವೆಂದರೆ ತುಂಬ ಇಷ್ಟ, ಆದರೆ ಇದರ ದರ ತುಂಬ ಎಂಬುದೇ ನನಗೆ ಬೇಸರವಾಗಿದೆ ಅಂತ ನವಿಲು ಬಳಕ್ತಾ ಹೇಳುತ್ತೆ. ಏನು ಹೇಳುತ್ತೆ? ಮನುಷ್ಯ ಹಕ್ಕಿ ಥರ ಹಾರೋದನ್ನು ಕಂಡುಹಿಡಿದು ತಾನೂ ಹಾರಬೇಕು ಅಂತ ಹೇಳಿ ವಿಮಾನನ ಕಂಡುಹಿಡ್ದ. ವಿಮಾನ ವಾಯುಮಾರ್ಗದಲ್ಲಿ ಚಲಿಸುತ್ತೆ. ಗೊತ್ತಿದೆ ಅಲ್ವಾ ಮಕ್ಕಳೇ ನಿಮಗೆ, ವಾಯುಮಾರ್ಗ, ಜಲಮಾರ್ಗ ಮತ್ತು ಇದು ಭೂಮಾರ್ಗ ಅಂತ. ಅದೇ ರೀತಿ ವಾಯುಮಾರ್ಗದಲ್ಲಿ ವಿಮಾನ ಚಲಿಸುತ್ತೆ. ಇದರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು. ಕಮ್ಮಿ ಟೈಮಲ್ಲಿ ದೂರ ದೂರ ಎಲ್ಲ ಹೋಗ್ಬೋದು ವಿಮಾನದಲ್ಲಿ. ಜನರು ದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚಾಗಿ ವಿಮಾನದಲ್ಲಿಯೇ ಜನ ದೇಶ ವಿದೇಶಗಳಿಗೆ ಹೋಗಬೇಕಾದ್ರೆ, ಫಾರಿನಿಗೆಲ್ಲ ಹೋಗಬೇಕಾದ್ರೆ ವಿಮಾನನೇ ಯೂಸ್ ಮಾಡೋದು. ಯಾಕಂದರೆ ಕಮ್ಮಿ ಟೈಮಲ್ಲಿ ಬೇಗ ಹೋಗ್ಬಿಡ್ಬೋದು. ನನಗೆ ವಿಮಾನ ಪ್ರಯಾಣ ಅಂದರೆ ತುಂಬ ಇಷ್ಟ. ಏನು ಹೇಳುತ್ತೆ ನವಿಲು? ನಂಗೆ ವಿಮಾನ ಪ್ರಯಾಣ ಅಂದರೆ ಭಾಳ ಇಷ್ಟ, ಆದರೆ ಏನು ಮಾಡೋದು, ಇದ್ರದ್ದು ರೇಟ್ ಭಾಳ ಕಾಸ್ಟ್ಲಿ ಅಂತ ಹೇಳಿ ಹೇಳುತ್ತೆ. ಎನ್ನುತ್ತಾ ವಯ್ಯಾರ ಮಾಡುತ್ತಾ ವೇದಿಕೆಯಿಂದ ಕೆಳಗೆ ಇಳಿದು ಬಂದಿತು. ಸ್ಟೈಲಾಗಿ ಇಳಿದು ಬರುತ್ತೆ ನವಿಲು. ಓಕೆ, ನೆಕ್ಸ್ಟು. ಕುಣಿ ಕುಣಿಯುತ್ತಾ ಬಂದ ಕರಡಿಯು ಗಂಭೀರ ಸಭಿಕರಿಗೆಲ್ಲ ಕೈ ಮುಗಿದು ಒಂದು ಚೀಟಿಯನ್ನು ಎತ್ತುಕೊಂಡಿತ್ತು. ನವಿಲು ಇದು ಕರಡಿ ಬರುತ್ತೆ ಕುಣ್ಕೊಂಡು ಕುಣ್ಕೊಂಡು. ನನಗೆ ಸಿಕ್ಕ ವಿಷಯ ಹಿಮಾಲಯ. ಇದು ಅತ್ಯಂತ ಎತ್ತರವಾದ ಪರ್ವತ. ಭಾರತದ ಉತ್ತರ ಭಾಗದಲ್ಲಿದ್ದು ಹಿಮದಿಂದ ಕೂಡಿದೆ. ಶತ್ರುಗಳು ನಮ್ಮ ದೇಶಕ್ಕೆ ಬರದಂತೆ ಇದು ತಡೆದಿದೆ. ಇಲ್ಲಿ ಹುಟ್ಟುವ ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳು ಸದಾ ತುಂಬಿ ಹರಿಯುತ್ತವೆ.
ಈ ಥರ ಯಾರು ಹೇಳ್ತಾರೆ? ಕರಡಿ ಹೇಳುತ್ತೆ. ಕರಡಿಗೆ ಹಿಮಾಲಯ ಅನ್ನೋ ಚೀಟಿ ಸಿಕ್ಕಿದೆ. ಅದಕ್ಕೆ ಇದು ಅತ್ಯಂತ ಎತ್ತರವಾದ ಪರ್ವತ, ಭಾರತದ ಉತ್ತರ ಭಾಗದಲ್ಲಿ ಇದೆ, ಹಿಮದಿಂದ ಕೂಡಿದೆ, ಶತ್ರುಗಳು ನಮ್ಮ ದೇಶಕ್ಕೆ ಬರದಂತೆ ಇದು ತಡೆದಿದೆ. ಇದರಲ್ಲಿ ಮೂರು ಪ್ರಮುಖ ನದಿಗಳು ಯಾವಾಗಲೂ ಹರಿತಾ ಇರುತ್ತವೆ, ತುಂಬಿ ಹರಿಯುತ್ತಿರ್ತವೆ. ಯಾವ್ಯಾವುದು? ಗಂಗಾ, ಯಮುನಾ, ಬ್ರಹ್ಮಪುತ್ರ ಅಂತ ಕರಡಿ ಹೇಳುತ್ತೆ. ನೋಡಿ, ಪ್ರಾಣಿಗಳಿಗೆ ಎಷ್ಟೊಂದು ನಾಲೆಡ್ಜ್ ಇದೆ ಅಂತ. ತಕ್ಷಣ ತೀರ್ಪುಗಾರನಾದ ಕೋತಿಯು, ಕರಡಿ ಮಹಾರಾಯರೇ, ನಿಮ್ಮ ಸಮಯ ಮುಗಿಯಿತು ಎಂದು ಎಚ್ಚರಿಸಿತು. ಎಷ್ಟೊತ್ತು ಮಾತಾಡ್ತೀಯಪ್ಪ ಕರಡಿ, ನಿನ್ನ ಟೈಮ್ ಮುಗೀತು ಅಂತ ಹೇಳುತ್ತೆ. ಸರಸರನೆ ಹರಿಯುತ್ತಾ ಹಾವೊಂದು ಹಾವು ಬರುತ್ತೆ. ಸರ್ಸರ ಹರ್ಕೊಂಡು ಹೆಡೆ ಬಿಚ್ಚಿ ಶ್ ಎನ್ನುತ್ತಾ ಎಲ್ಲರನ್ನೂ ಆಕರ್ಷಿಸುತ್ತದೆ. ಬಗ್ಗಿ ತಾನೊಂದು ಚೀಟಿಯನ್ನು ತೆಗೆದುಕೊಂಡು ಸುರುಳಿ ಬಿಚ್ಚಿತು. ನೋಡಿ, ಎಲ್ಲ ಪ್ರಾಣಿಗಳು ಮಾತಾಡಿದ್ರೆ ಈ ಹಾವೇನು ಮಾಡಬೇಕು? ಇದು ಕೂಡ ಬಂದ್ಬಿಟ್ಟು ನಾನು ಇದ್ದೀನಿ ಅಂತ ಹೆಡೆ ಎತ್ತುತ್ತೆ. ಹೆಡೆ ಎತ್ಬಿಟ್ಟು ತಾನು ಒಂದು ಚೀಟಿ ತಗೊಳುತ್ತೆ. ಬ್ಯಾಂಕ್ ವಿಷಯ ನನಗೆ ಸಿಕ್ಕಿದೆ. ಎಲ್ಲರೂ ಬ್ಯಾಂಕ್ನಲ್ಲಿ ಹಣದ ವ್ಯವಹಾರ ಮಾಡುತ್ತಾರೆ. ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎಂಬಂತೆ ಉಳಿತಾಯ ಮಾಡಬೇಕು. ಹಣ ಇರಿಸಲು ಬೇಕಾದರೆ ತೆಗೆದುಕೊಳ್ಳಲು ಈಗ ಉತ್ತಮ ವ್ಯವಸ್ಥೆಯನ್ನು ಎಲ್ಲ ಬ್ಯಾಂಕಿನವರು ಮಾಡಿದ್ದಾರೆ. ನಮ್ಮ ಖಾತೆಯಲ್ಲಿರುವ ಹಣವನ್ನು ಅವಶ್ಯಕತೆ ಇದ್ದಾಗಲೆಲ್ಲ ಬ್ಯಾಂಕಿನಿಂದ ಅಥವಾ ATM ಮೂಲಕ ತೆಗೆದುಕೊಳ್ಳಬಹುದು. ATM ವ್ಯವಸ್ಥೆಯು ಹೆಚ್ಚಿನ ಬ್ಯಾಂಕುಗಳಲ್ಲಿ ಲಭ್ಯವಿದೆ ಎಂದು ಹೇಳಿ ಕೆಳಗಿಳಿಯಿತು. ನೋಡಿ, ಹಾವಿಗೆ ಬ್ಯಾಂಕನ್ನು ಒಂದು ಚೀಟಿ ಸಿಕ್ಕಿದೆ. ಇದೇನು ಹೇಳುತ್ತೆ? ಹಣದ ವ್ಯವಹಾರ ನಡೆಸಲಿಕ್ಕೆ ಬ್ಯಾಂಕು ಬಹಳ ಇಂಪಾರ್ಟೆಂಟು. ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎಂಬಂತೆ ಉಳಿತಾಯ ಮಾಡಬೇಕು. ಬ್ಯಾಂಕ್ನಲ್ಲಿ ಹಣವನ್ನು ನಮ್ಮ ಕೈಯಲ್ಲಿದ್ದರೆ ದುಡ್ಡು ಖಾಲಿಯಾಗ್ಬಿಡುತ್ತೆ. ಹಾಗಾಗಿ ಬ್ಯಾಂಕಲ್ಲಿ ದುಡ್ಡನ್ನು ಇಡಬೇಕು. ಬೇಕಾದರೆ ತಗೋಬೋದು, ತೆಗೆದುಕೊಳ್ಳಿಕ್ಕೆ ಈ ಬ್ಯಾಂಕು ಉತ್ತಮ ವ್ಯವಸ್ಥೆ. ಎಲ್ಲ ಬ್ಯಾಂಕಲ್ಲೂ ನಮಗೆ ಬೇಕಾದಾಗ ದುಡ್ಡು ತಗೊಳ್ಳುವಂಥ ವ್ಯವಸ್ಥೆ ಇದೆ ಅಂತ ಹೇಳುತ್ತೆ. ನಮ್ಮ ಖಾತೆಯಲ್ಲಿರುವ ಹಣವನ್ನು ಅವಶ್ಯಕತೆ ಇದ್ದಾಗೆಲ್ಲ ನಮ್ಮ ಅಕೌಂಟಲ್ಲಿರೋ ದುಡ್ಡನ್ನು ನಮಗೆ ಬೇಕಾದಾಗ ಬ್ಯಾಂಕಿಂದ ಅಥವಾ ATMಇಂದ ತೆಗೆದುಕೋಬೋದು. ATM ವ್ಯವಸ್ಥೆ ಬಹಳಷ್ಟು ಬ್ಯಾಂಕ್ಗಳಲ್ಲಿದೆ ಅಂತ ಹೇಳಿಬಿಟ್ಟು ಸರ್ರನ್ನ ಕೆಳಗಿಳಿದು ಹೋಗುತ್ತೆ ಹಾವು. ರೆಕ್ಕೆ ಬಿಚ್ಚಿ ಹಾರುತ್ತಾ ಕೆಂಪು ಮೂತಿಯ ಗಿಳಿಯು ಕೊಕ್ಕಿನಿಂದ ಚೀಟಿಯನ್ನು ಹೆಕ್ಕಿ ಮುದ್ದು ಮುದ್ದಾಗಿ ಹೀಗೆ ಮಾತನಾಡತೊಡಗಿತ್ತು. ನೋಡಿ, ಈಗ ಗಿಳಿ ಬರುತ್ತೆ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಎಂಬಂತೆ ನನಗೆ ಮೊಬೈಲು ವಿಷಯ ಬಂದಿದೆ. ಈಗ ಎಲ್ಲರ ಕೈಯಲ್ಲಿ ಇರುವುದು ಮೊಬೈಲ್. ಇದರ ಮೂಲಕ ಜಗತ್ತಿನ ಮೂಲೆ ಮೂಲೆಯ ಜನರು ವಿಚಾರ ವಿನಿಮಯ ಮಾಡಿಕೊಳ್ಳಬೇಕು. ವಿಚಾರ ವಿನಿಮಯದ ಜೊತೆಗೆ ಸಂದೇಶಗಳನ್ನು ಕಳಿಸಬಹುದು. ಇವುಗಳಲ್ಲದೆ ಇದರಿಂದ ಛಾಯಾಚಿತ್ರ ತೆಗೆಯಬಹುದು, ಲೆಕ್ಕ ಮಾಡಬಹುದು, ದಿನಾಂಕ ತಿಳಿಯಬಹುದು, ದೂರವಾಣಿ ಸಂಖ್ಯೆಗಳನ್ನು ದಾಖಲಿಸಿಕೊಳ್ಳಬಹುದು. ಮೊಬೈಲ್ ಈಗ ಅಂಗೈನಲ್ಲಿರುವ ಸಣ್ಣ ಕಂಪ್ಯೂಟರ್ನಂತೆ ಆಗಿದೆ ಅಂತ ಹೇಳಿ ಗಿಳಿ ಇಳಿದು ಹೋಗುತ್ತೆ. ಏನು ಹೇಳುತ್ತೆ? ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನಂಗೆ ನನಗೆ ಮೊಬೈಲ್ ವಿಷಯ, ನನಗೆ ಬೇಕಾಗಿದ್ದಿದ್ದು ಮೊಬೈಲ್ ಅನ್ನೋ ಕಾನ್ಸೆಪ್ಟೇ ನನಗೆ ಇದು ಸಿಕ್ಬಿಟ್ಟಿದೆ ಅಂತ ಗಿಳಿ ಖುಷಿಯಾಗುತ್ತೆ. ಈಗ ಎಲ್ಲರ ಕೈಯಲ್ಲಿರೋದು ಮೊಬೈಲ್, ಎಲ್ಲರಿಗೂ ಮೊಬೈಲು ಎಲ್ಲರ ಕೈಯಲ್ಲೂ ಇದೆ ಈಗ. ಈ ಮೊಬೈಲಿಂದ ದೇಶದ ಮೂಲೆ ಮೂಲೆಯ ಜನರು ವಿಚಾರ ವಿನಿಮಯ ಮಾಡಿಕೊಳ್ಳಬಹುದು. ನೋಡಿ, ಮೊದಲಂದರೆ ಏನಾದರೂ ವಿಚಾರ ಗೊತ್ತಾಗಬೇಕಂದ್ರೆ ಯಾವಾಗಾದರೂ ಗೊತ್ತಾಗೋದು, ಇಲ್ಲ ಗೊತ್ತಾಗ್ತಾನೆ ಇರಲಿಲ್ಲ. ಆದರೆ ಈಗ ಆ ಥರ ಅಲ್ಲ, ಏನಾದರೂ ಘಟನೆ ನಡೀಲಿ ಪಟ್ಟನಾಗಿ ಎಲ್ಲರಿಗೂ ಗೊತ್ತಾಗುತ್ತೆ. ವಿಚಾರ ವಿನಿಮಯ ಜೊತೆಗೆ ಸಂದೇಶಗಳನ್ನು ಕಳಿಸಬಹುದು, ಮೆಸೇಜಸ್ಸು ಕಳಿಸ್ಬೋದು. ಇವುಗಳಲ್ಲದೆ ಇದರಿಂದ ಛಾಯಾಚಿತ್ರ, ಇದರಲ್ಲಿ ಫೋಟೋ ತೆಗಿಬೋದು, ಲೆಕ್ಕ ಮಾಡ್ಬೋದು, ಆಮೇಲೆ ಯಾವ ಡೇಟು ಅಂತ ತಿಳ್ಕೊಬೋದು, ಆಮೇಲೆ ಬೇರೆ ಬೇರೆಯವರ ಫೋನ್ ನಂಬರ್ಸನ್ನು ಇಟ್ಕೋಬೋದು ಈ ನಮ್ಮ ಫೋನಲ್ಲಿ. ಮೊಬೈಲ್ ಈಗ ಅಂಗೈಲಿರುವ ಸಣ್ಣ, ನೋಡಿ ಕಂಪ್ಯೂಟರು ಎಲ್ಲರ ಹತ್ರನೂ ಇರಲ್ಲ, ಆದರೆ ಮೊಬೈಲ್ ಇದ್ದರೆ ಸಾಕು, ಇದು ಸಣ್ಣ ಕಂಪ್ಯೂಟರ್ ಥರನೇ ಅಂತ ಹೇಳಿ ಗಿಳಿ ಇದು ಮೊಬೈಲ್ ಬಗ್ಗೆ ತನಗೆ ತಿಳಿದಿರೋ ಎಲ್ಲ ಇನ್ಫಾರ್ಮೇಷನನ್ನು ಹೇಳಿಬಿಡುತ್ತೆ. ಈಗ ನೆಕ್ಸ್ಟು, ಅಬ್ಬಾ, ಮೊಲವು ತಿಳಿಸಿದಂತೆ ಈ ಆಶುಭಾಷಣ ಸ್ಪರ್ಧೆ ಮೂಲಕ ನಾವೆಲ್ಲ ಬಹಳ ವಿಷಯಗಳನ್ನು ತಿಳಿದುಕೊಂಡೆವು. ಎಲ್ಲರೂ ತುಂಬ ಅದ್ಭುತವಾಗಿ ಮಾತನಾಡಿದ್ದೀರಿ. ಈ ಸ್ಪರ್ಧೆ ನಡೆಸಲು ಸಹಕರಿಸಿದವರಿಗೆಲ್ಲ ಧನ್ಯವಾದಗಳು. ನೋಡಿ, ನರಿ ಹೇಳುತ್ತೆ, ಎಷ್ಟೊಂದು ವಿಚಾರಗಳು ತಿಳ್ಕೊಂಡಿದ್ದೀರಾ ಎಲ್ಲರೂ. ನಿಜವಾಗ್ಲೂ ಮೊಲ ಹೇಳಿದ ಹಾಗೆ ಬಹಳ ವಿಷಯ ತಿಳ್ಕೊಂಡ್ವಿ ನಾವು. ಎಲ್ಲರೂ ಬಹಳ ಚೆನ್ನಾಗಿ ಮಾತಾಡಿದ್ರಿ. ಈ ಎಲ್ಲರೂ ಇದೇ ಟೈಮಿಗೆ ಬಂದುಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಾ. ಎಲ್ಲರಿಗೂ ತುಂಬ thanks, ಧನ್ಯವಾದಗಳು ಅಂತ ನರಿ ಹೇಳುತ್ತೆ. ಮತ್ತು ಸಿಂಹ ಏನು ಹೇಳುತ್ತೆ ನೋಡೋಣ. ಓ ನನ್ನ ಬಂಧುಗಳೇ, ನೀವೆಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ. ಇದು ನನಗೆ ಹರ್ಷ ತಂದಿದೆ. ನಾಳೆ ಹೊರಾಂಗಣದಲ್ಲಿ ಕಬಡ್ಡಿ ಆಟವನ್ನು ಆಡೋಣ. ಎಲ್ಲರೂ ಸ್ಪರ್ಧೆಗಳಲ್ಲಿ ಗೆದ್ದವರಿಗೆ ದಿನಾಚರಣೆಯಂದು ಇನಾಮು ನೀಡೋಣ.
ಏನು ಹೇಳುತ್ತೆ? ಓ ನನ್ನ ಬಂಧುಗಳೇ, ನೀವೆಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಾ, ನನಗೆ ಬಹಳ ಖುಷಿಯಾಗಿದೆ. ನಾಳೆ ಹೊರಾಂಗಣ, ಹೊರಾಂಗಣ ಅಂದರೆ ಫೀಲ್ಡಲ್ಲಿ ಕಬಡ್ಡಿ ಆಟ ಆಡೋಣ ಎಲ್ಲ. ಮತ್ತು ಈ ಎರಡು, ಈ ಆಶುಭಾಷಣ ಸ್ಪರ್ಧೆ ಮತ್ತು ಕಬಡ್ಡಿ, ಇದರಲ್ಲಿ ಎರಡರಲ್ಲೂ ಗೆದ್ದವರಿಗೆ ಕಾಡಿನ ದಿನಾಚರಣೆ ಅಂದು ಪ್ರೈಸ್ ಕೊಡ್ತೀವಿ ಅಂತ ಸಿಂಹ ಹೇಳುತ್ತೆ. ನೋಡಿ, ಕೂಡಿ ಬಾಳಿದರೆ ನೋಡಿ, ಎಲ್ಲ ಪ್ರಾಣಿಗಳು ಕೂಡ್ಕೊಂಡು ಸ್ಪರ್ಧೆ ನಡೆಸಿದ್ವೆ. ಹಾಗಾಗಿ ಏನು ಹೇಳ್ತಿದ್ದಾರೆ, ಎಲ್ಲರೂ ಕೂಡಿ ಅನ್ಯೋನ್ಯತೆಯಿಂದ ಬಾಳಿದ್ರೆ ಸ್ವರ್ಗ ಸುಖ, ಸ್ವರ್ಗ ಎಲ್ಲೂ ಹುಡ್ಕೋದೇ ಬೇಡ, ಇಲ್ಲೇ ಇರುತ್ತೆ ಅಂತ ಎಲ್ಲರಿಗೆ ಅನ್ವಯಿಸೋ ಹಾಗೆ ಹೇಳಿದ್ದಾರೆ. ಈಗ ಮಕ್ಕಳೇ, ನಿಮಗೆ ಈ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ಗಮನ ಕೊಡೋಣ. ಅಲ್ಲಿಯವರೆಗೆ ಧನ್ಯವಾದಗಳು.